ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಹಲೋ.
ಹಲೋ.
ಇದೊಂದು ಬೈಕ್ ಟ್ರಾಲಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್.
ಸೇಲ್ಗೆ?
ಹಲೋ.
ಯಾವ್ದಿದು, ಡಿಸ್ಕವರ್ ಬೈಕಾ?
ಹ್ಞೂ ಸರ್.
ಹಲೋ.
ಹಲೋ, ಹ್ಞೂ ಸರ್, ಡಿಸ್ಕವರಿ ಸರ. ಡಿಸ್ಕವರಿಗೆ ಇದ್ರ ಇದು ಮಾಡೇವಿ ಸರ್, ಬಾಡಿ.
ಗಾಡಿ ಮಾಡಲ್ ಎಷ್ಟಿದು?
ಇದು ಹತ್ತು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಸರ, ಪಾಸಿಂಗ್ ಮುಗತ್ರಿ ಅದು.
ಮಾಡಿಸ್ಕೊಡ್ತೀರದು?
ಮಾಡಿಸ್ಕೊಡಕ್ಕೆ ಸರ್, ಅದು ಕಟ್ ಮಾಡಿರಲ್ಲ ಸರ್, ಅದು ರೆಡಿ ಮಾಡ್ಕೊಂಡು ಹೋಗ್ಬೇಕು ಮತ್ತೆ ಸಮಸ್ಯೆ ಐತ್ರಿ ಅದು. ಹಂಗೆ ರೈತರಿಗೆ ಕೊಡಾಕ್ರಿ ಸರ್.
ಹ್ಞೂ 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 ಕಂಟೈನರ್ ಮಾಡಿಸಿದ್ರ?
ಹ್ಞೂ ಸರ್.
ಎಲ್ಲಿ ಮಾಡಿಸಿದ್ದು?
ಇದು ಇದ್ರಾಗ ಸರ್, ಅದು ಇದು ಯಾವ್ದ್ರಿ ಇದು, ಸುಲೇಬಾವಿ.
ಹ್ಞೂ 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 ಈಗ ಮೈಲೇಜ್ ಏನು ಡ್ರಾಪ್ ಆಗ್ತದೆ ಗಾಡಿ?
ಮೈಲೇಜ್ ಸರ ಒಂದು ಮೂವತ್ತೈದರಿಂದ ನಲ್ವತ್ತು ಕಿಲೋಮೀಟರ್ ಕೊಡೋದು ಸರ್.
ಮೂವತ್ತರಿಂದ ನಲ್ವತ್ತು ಕೊಡ್ತದೆ.
ಹ್ಞೂ ಸರ್.
ಎಷ್ಟು ಕ್ವಿಂಟಲ್ ಹಾಕ್ಬೋದು ಲೋಡು ಗಾಡಿಗೆ?
ಒಂದು ಐದು ಕ್ವಿಂಟಲ್ ಆರು ಕ್ವಿಂಟಲ್ ಅಷ್ಟೇ ಸರ್.
ಐದು ಕ್ವಿಂಟಲ್ ಹಾಕ್ಬೋದಾ?
ಹ್ಞೂ ಸರ್.
ಲಿಫ್ಟ್ ಆಗ್ತದ ಏನ ಮಾಮೂಲಿನಾ?
ಲಿಫ್ಟ್ ಇಲ್ಲ ಸರ್, ಮಾಮೂಲಿ ಐತಿ.
ಮಾಮೂಲಿ. ಒಂದು ಐದು ಕ್ವಿಂಟಲ್ ಹಾಕ್ಬೋದಾ ಲೋಡು?
ಹ್ಞೂ ರೀ, ಆಗ ಐದು ಕ್ವಿಂಟಲ್ ಹಾಕ್ಬೋದು. ಏನೋ ಒಂದು ಇದಕ್ಕೆ ಮೇವು ಗಿವು ತರೋರಿಗೆ ಮಾಡೋರಿಗೆ ಒಂದು ನಾಲ್ಕು ಮಂದಿ ಹತ್ತಿಸನ್ ಆಳು ಗೀಳು ಕರ್ಕೊಂಡು ಹೋಗಕ್ಕೆ ನಡೀತೈತಿ ಸರ್.
ಹ್ಞೂ ಹ್ಞೂ ಎಲ್ಲಿ ಬರುತ್ತೆ ಲೊಕೇಶನ್?
ಲೊಕೇಶನ್ ಸರ್, ಹಾವೇರಿ ತಲ್ಲಿ ಗುತ್ಲ.
ಹಾವೇರಿಂದ?
ಗುತ್ಲ ರೀ ಸರ್, ಇಪ್ಪತ್ತೇಳು ಕಿಲೋಮೀಟ್ರ್ ಗುತ್ತಲ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ, ಅದು ಫೈನಲ್ ಒಂದು ಐವತ್ತೈದು ಬಂದು ಕೊಟ್ಬಿಡ್ತೀನಿ ಸರ್.
ಐವತ್ತೈದು ಸಾವಿರನಾ?
ಹ್ಞೂ ಸರ್.
ಬೈಕು ಮತ್ತು ಟ್ರಾಲಿ ಎಲ್ಲ ಸೇರಿ?
ಎಲ್ಲ ಸೇರಿ ಸರ್.
ಐವತ್ತೈದು ಸಾವಿರ ಇದು ಫೈನಲ್, ಹೆಚ್ಚು ಕಮ್ಮಿ ಆಗುತ್ತಾನೆ ಇದು?
ಎಲ್ಲ ಬಿಡಿ ಸರ್, ಅದು ನಮ್ಗೆ ಲಾಸ್ ಆಗೈತಿ ಎಲ್ಲ.
ಹಾಂ.
ಅದು ಬೈಕ್ ಫ್ರೀ ಹೋಗತಿ ಈಗ. ಬೈಕ್ ಹಾಕಿ ಸರ್, ಅದ್ರಾಗ ಹತ್ತು ಸಾವಿರ ರೂಪಾಯಿ ಅದ್ರಾಗ ಹೋಗತಿ, ಬೈಕು ಹೋಗತಿ, ಏನು ಮಾಡೋದು, ತಂದು ನಿಲ್ಸ್ಕೊಂಬಿಟ್ಟವಿ.
ಹ್ಞೂ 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 ಐವತ್ತೈದು ಸಾವಿರ ಫೈನಲ್.
ಹ್ಞೂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಐವತ್ತೈದು ಸಾವಿರಕ್ಕೆ ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್, ಹ್ಞೂ.
Thank you.